ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಎಚ್ಪಿ ನಾಗರಾಜ್ ಅವಿರೋಧವಾಗಿ ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಹೇಮರ್ಲಹಳ್ಳಿ ಗ್ರಾಮದ ಎಚ್ಪಿ ನಾಗರಾಜ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಿಂದಿನ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಎಚ್ಪಿ ನಾಗರಾಜರವರು ಒಬ್ಬರೇ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ ಎಚ್ಪಿ ಈ ಸಂದರ್ಭದಲ್ಲಿ ಎಚ್ಪಿ ನಾಗರಾಜ್ ಮಾತನಾಡಿ, ಸರ್ಕಾರದ ಸವಲತ್ತುಗಳನ್ನು ಗ್ರಾಮ ಪಂಚಾಯಿತಿ ಮೂಲಕ ಅರ್ಹ ಫಲಾನುಭವಿಗಳಿಗೆ ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸ ಮಾಡ್ತೇನೆ. ಅಭಿವೃದ್ಧಿಗೆ ಎಲ್ಲ ಸದಸ್ಯರ ಜೊತೆಗೂಡಿ ಶ್ರಮಿಸ್ತೇನೆ. ಗ್ರಾಮಗಳ ಅಭಿವೃದ್ಧಿಗೂ ಒತ್ತು ನೀಡಲಾಗುವುದು ಅಂತ ಭರವಸೆ ನೀಡಿದರು. ಹೇಮರ್ಲಹಳ್ಳಿ ಎಚ್ಪಿ ನಾಗರಾಜರವರ ಬೆಂಬಲಿಗರು ಸಿಹಿ ವಿತರಿಸಿ ಸಂಭ್ರಮಿಸಿದ್ರು. ಚುನಾವಣಾಧಿಕಾರಿಯಾಗಿ ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರು ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಕೆ ಸತೀಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಮರಾವತಿ ರಾಜಣ್ಣ, ಸದಸ್ಯರಾದ ಗಂಭೀರನಹಳ್ಳಿ ಮಂಜುನಾಥ್, ಬುಸನಹಳ್ಳಿ ರಾಮಕೃಷ್ಣಪ್ಪ, ಕಾಳನಾಯಕನಹಳ್ಳಿ ರಾಮದಾಸ್, ದೇವನಹಳ್ಳಿ ಸುಬ್ರಹ್ಮಣಿ, ಹೇಮರ್ಲಹಳ್ಳಿ ಕೇಶವ ಮತ್ತು ಲೋಕೇಶ್, ಹೆಚ್ ಕ್ರಾಸ್ ಮುನಿರಾಜು, ಹಾರಡಿ ಕಿರಣ್, ಮುಖಂಡರಾದ ಮುನಿಶಾಮಪ್ಪ, ಹಾರಡಿ ಮುನಿರಾಜು, ಗಂಭೀರನಹಳ್ಳಿ ಆಂಜಿನಪ್ಪ ಹೆಚ್ ಗಂಭೀರನಹಳ್ಳಿ ಆಂಜಿನಪ್ಪ, ಹೆಚ್ ಕ್ರಾಸ್ ಮುನಿರಾಜು, ಕುಂಬಿಗಾನಹಳ್ಳಿ ದೇವರಾಜ್, ಅಂಬಿಗಾನಹಳ್ಳಿ ಕದಿರಪ್ಪ, ಯುವ ಮುಖಂಡರಾದ ಹೇಮರ್ಲಹಳ್ಳಿ ಎಚ್ವಿ ಕೇಶವ, ಶಾಂತಕುಮಾರ್, ಕೆಂಪೇಗೌಡ, ಪ್ರದೀಪ್, ಶಶಿಕುಮಾರ್, ನಾಗೇಶ್, ಮೂರ್ತಿ, ಶಿವು, ರಘು, ವೆಂಕಟರೆಡ್ಡಿ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು.
ಇಂದು ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆ ಆಯೋಜನೆ ಆಗಿದ್ದು, ನಾಮಪತ್ರವನ್ನು ಪಿ ನಾಗರಾಜ್ರವರು ಏಕಮಾತ್ರ ನಾಮಪತ್ರ ಸಲ್ಲಿಸಿದ್ದು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಸೊ ಈಗ ಚುನಾವಣಾ ಪ್ರಕ್ರಿಯೆ ಮುಗಿದಿದೆ. ಯಾವುದೇ ಒಂದು ಸಮಸ್ಯೆ ಇಲ್ಲದೇ ಇರೋ ಶಾಂತಿಯುತವಾಗಿ ಚುನಾವಣೆ ಮುಗಿದಿದೆ. ಹಾಗಾಗಿ ಈಗ ಹೊಸದಾಗಿ ಆಯ್ಕೆಯಾಗಿರುವಂತಹ ಅಧ್ಯಕ್ಷರು ನಾಗರಾಜ್ ಅವರಿಗೆ ಶುಭ ಕೋರ್ತಾ, ಅವರು ಉತ್ತಮವಾಗಿ ಅಭಿವೃದ್ಧಿ ಕಾರ್ಯ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯ ಹಾಗೂ ಇತರ ಎಲ್ಲ ಸದಸ್ಯರ ವಿಶ್ವಾಸಕ್ಕೆ ಪಡೆದು ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಒಂದು ಕಾರ್ಯ ಮಾಡಲಿ ಅಂತ ಅವರಿಗೆ ಆಶಿಸ್ತಾ, ಈ ಗ್ರಾಮ ಪಂಚಾಯಿತಿ ಎಲ್ಲ ರೀತಿಯ ಒಂದು ಏಳಿಗೆಗೆ ಅವರು ಕಾರಣ ಆಗಲಿ ಅಂತ ಆಶಿಸ್ತಾ, ಈ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಪ್ರಕ್ರಿಯೆ ಈ ಮೂಲಕ ಮುಗ್ದಿದೆ ಅಂತ ಹೇಳಿ. ಸರಿ.
ಸರ್, ಎಷ್ಟನೇ ಅವಧಿ ಅಧ್ಯಕ್ಷ? ಅವಧಿ ಎಷ್ಟನೇ ಅವಧಿ ಅಧ್ಯಕ್ಷರಾಗಿ ಆಯ್ಕೆ?
ಎಷ್ಟನೇ ಅವಧಿ ಅಂತ ಇರಲ್ಲ, ಅವರು ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿದ್ದಾರೆ. ಹಾಗಾಗಿ ಉಳಿಕೆ ಅವಧಿಗೆ ಅವರು ಆಯ್ಕೆ ಆಗಿದ್ದಾರೆ. ನೆಕ್ಸ್ಟ್ ಅವರು ಇನ್ನೂ ಹದಿನೆಂಟು ತಿಂಗಳಿದೆ, ಎಷ್ಟು ದಿನ ಅವರು ಇಚ್ಛೆ ಇರ್ತಾರೋ ಹದಿನೆಂಟು ತಿಂಗಳವರೆಗೂ ಇರ್ಬೋದು. ಮಧ್ಯದಲ್ಲಿ ಅವರು ರಾಜೀನಾಮೆ ಕೊಟ್ಟರೆ ಮತ್ತೆ
ಎಷ್ಟು ಜನ ಸದಸ್ಯರು ಹಾಜರಿದ್ದಾರೆ? ಎಷ್ಟು ಜನ ಒಟ್ಟು ಇರತಕ್ಕಂಥ ಸದಸ್ಯರು?
ಸದಸ್ಯರು ಎಷ್ಟು ಜನ ಸೈನ್ ಹಾಕಿದ್ರು? ಇಪ್ಪತ್ತ ಅಲ್ಲ, ಇಪ್ಪತ್ತು ಜನ ಅಲ್ಲ, ಟೋಟಲ್ ಇಪ್ಪತ್ತು ಜನಕ್ಕೆ ಹದಿನೆಂಟು ಜನ ಹಾಜರಾಗಿದ್ದಾರೆ.
ಸದಸ್ಯರಿಗೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಆ, ನಮ್ಮ ರವಿಕುಮಾರ್ ಅಣ್ಣವರು, ತಾದೂರು ರಘು ಅವರು, ಇಲ್ಲಿ ಆ, ಮೇಷ್ಟ್ರು, ಆ, ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಪಿ ನಾಗರಾಜು.
ಹೇಮರಳ್ಳಿನಾ?
ಹೇಮಾರ್ನಹಳ್ಳಿ. ಮುಂದೆ ಏನೋ ಒಂದು ನೀರು ನೀರು ಬಗ್ಗೆ ಆಗಲಿ, ಅಥವಾ ಚರಂಡಿ ಆಗಲಿ, ಇನ್ನೊಂದಾಗಲಿ, ಊರು ಅಭಿವೃದ್ಧಿ ಬಗ್ಗೆ ಎಲ್ಲ ಇಂಪ್ರೂವ್ಮೆಂಟ್ ಮಾಡಬೇಕಂತ ನಮ್ಮ ಆಸೆ ಇದೆ. ಎಲ್ಲ ಸದಸ್ಯರು ನಮಗೆ ಅನುಕೂಲ ಕೊಡ್ತಾವ್ರೆ. ಅವ್ರ ಮುಖಾಂತರ ನಾವೆಲ್ಲ ಮುಂದುವರ್ತೀವಿ.
ನಿಮ್ಮ ಅವಧಿಯಲ್ಲಿ ಪಂಚಾಯತಿ ಅಭಿವೃದ್ಧಿ ಹೇಗಿರುತ್ತೆ?
ಮಾಡಬೇಕು ಅಂತ ನಮ್ಮ ಆಸೆ, ಮಾಡ್ತೀವಿ. ಸ್ವಚ್ಛತೆ ಕಾರ್ಯ ಎಲ್ಲ ಮಾಡಬೇಕು ಅಂತ.